ಅನ್ನೋದನ್ನೇ ನಾನು ಹತ್ತಾರು ಬಾರಿ ಹೇಳಿದ್ದೀನಿ. ಕಾಂಗ್ರೆಸ್ ಹೇಗೆ ಅಪಮಾನ ಮಾಡಿದೆ ಅಂತ ಹೇಳಿದ್ದೀನಿ. ಈ ಥರದ ರಾಜಕಾರಣಿಗಳಿಗೆ ನಾನು ಹೆದರೋನಲ್ಲ, ಆ ಹೆದರೋನಲ್ಲ, ಹೆದರಿಸುವಂಥದ್ದನ್ನು ಬೇರೆಯವ್ರಿಗೆ ಇಟ್ಕೊಳ್ಳಿ, ನನ್ನ ಹತ್ರ ಅಲ್ಲ.
ಸರ್, ಆ ಪದ ಬಳಕೆ ತಾವು ಮಾಡಿದಿರ ಸರ್?
ನಾನು ಯಾವ ಹೆಣ್ಮಕ್ಳ ಬಗ್ಗೆನೂ ಹಂಗೆ ಹೇಳಲ್ಲ. ಹಂಗೆ ಅವ್ರಿಗೆ ಹೇಳಬೇಕಾದಂಥ ಸನ್ನಿವೇಶನೂ ಇರಲಿಲ್ಲ, ಹೇಳೋದು ಇಲ್ಲ. ಯಾಕಾಗ ಅವ್ರು ಭಾವಿಸ್ಕೊಂಡ್ರೋ ಗೊತ್ತಿಲ್ಲ. ನಾನು ಆ ರೀತಿ ಹೇಳುವಂಥ ಯಾರಿಗೂ ಹೇಳಿಲ್ಲ ಇದುವರೆಗೂ.
ತಾವು ರಾಹುಲ್ ಗಾಂಧಿ ಅವರನ್ನ ಡ್ರಗಿಸ್ಟ್ ಅಂತ ಕರೆದ್ರಿ ಅನ್ನೋ ಒಂದು ವಿಚಾರನೂ ಕೂಡ ಅಲ್ಲಿ ಪ್ರಸ್ತಾಪ ಆಗಿದೆ ಸರ್.
ಏ, ಯಾಕೆ ಹಿಂಗೆ ಒದ್ದಾಡ್ತಾ ಇದೆಯಾ?
ರಾಹುಲ್ ಗಾಂಧಿ ಅವರನ್ನ ಡ್ರಗಿಸ್ಟ್ ಅಂತ
ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದೀನಿ, ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದೀನಿ. amitshah ಅವರು ಕಾಂಗ್ರೆಸ್ನವ್ರ ಬಗ್ಗೆ ಹೇಳಿದ್ದ ವಿಷಯವನ್ನ ತಿರ್ಚಿದ್ದಾರೆ ಅನ್ನೋ ವಿಷಯನ ಮಾತಾಡಿದ್ದೀನಿ.
ಸರ್, ತಮ್ಮನ್ನ ಉದ್ದೇಶಪೂರ್ವಕವಾಗಿ ಸರ್
ಏನ್ ನೋಡ್ರಿ, ನೋಡಿ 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 ನೋಡಿ, ಆ ಈ ರೀತಿ
ಅವ್ರ ಬೆಂಬಲಿಗರು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ಯಾರ ಸರ್.
ಕೈ ತೆಗಿ ಗುರು, ಕೈ ತೆಗಿ.
ಈ ಈ ಈ ಈ ರೀತಿ ಈ ರೀತಿ ಹೆದರಿಸೋದು ಎಲ್ಲ ಹೆದರುವಂಥ ರಾಜಕಾರಣಿ ಅಲ್ಲ.
ನಂಗಲ್ಲಿ ಸೆನ್ಸರ್ ವರ್ಕ್ ಆಗ್ತಾ ಇಲ್ಲ.
ಆ ರೀತಿ ಹೆದರಿಸುವಂಥ ರಾಜಕಾರಣ ನನ್ನ ಹತ್ರ ಮಾಡುವಂಥದ್ದು ಬೇಡ. ಆ ರೀತಿ ಹೆದರಿಸಿ ರಾಜಕಾರಣ ಮಾಡೋಕ್ಕೆ ನಾನೇನು ಇವತ್ತು ನಿನ್ನೆ ಬಂದವನಲ್ಲ.
ಸರ್ ತಮ್ಮನ್ನ ಕೆ- ಉದ್ದೇಶಪೂರ್ವಕವಾಗಿ ಕೆಣಕ್ತಕ್ಕಂಥ ಒಂದು ಕೆಲಸ ಆಯ್ತಾ? ಯಾಕಂದ್ರೆ ನಿಮ್ಮ
ಹಿಂದೆ ಬಂದು ವಿಷಯಾಂತರ ಮಾಡೋದಕ್ಕೆ ನೋಡಿ, ನಾನು ಕಟ್ಟರ್ ಬಿ ಜೆ ಪಿ, ಎಲ್ರಿಗೂ ಗೊತ್ತು. ವಿಷಯಾಂತರ ಮಾಡೋಕ್ಕೋಸ್ಕರ ಅವರು ಕಾಂಗ್ರೆಸ್ನವರಿಗೆ, ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನವನ್ನು ನಾವು ಎಳೆ ಎಳೆಯಾಗಿ ಬಿಡಿಸಿಡೋದಕ್ಕಿದ್ವಿ. ಅವರು ಸಭಾಪತಿಗಳ ಅವಕಾಶ ಕೊಟ್ಟಿದ್ರೆ ಎಳೆ ಎಳೆಯಾಗಿ ಬಿಡಿಸಿಡ್ತಿದ್ವಿ. ಎರಡು ಬಾರಿ ಸೋಲ್ಸಿದ್ದು ಕಾಂಗ್ರೆಸ್ಸು ಅಂಬೇಡ್ಕರ್ ಅವ್ರನ್ನ, ಸತ್ತಾಗ ಅಪಮಾನ ಮಾಡಿದ್ದು ಕಾಂಗ್ರೆಸ್ಸು, ಅವರಿಗೆ ಯಾವುದೇ ರೀತಿಯ ಸ್ಮಾರಕ ಕಟ್ಟಲೇ ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ದು ಕಾಂಗ್ರೆಸ್ಸು. ಈ ಎಲ್ಲ ವಿಷಯವನ್ನು ಮುಚ್ಚಿಡ್ತಾ ಬಿಡ್ತಿ ಬಿಚ್ಚಿಡ್ತಾ ಇದ್ವಿ. ಕಾಂಗ್ರೆಸ್ ಮುಚ್ಚಿಟ್ಟ ಇತಿಹಾಸವನ್ನು ಬಿಚ್ಚಿಡ್ತಾ ಇದ್ವಿ. ಹತಾಶೆಗೊಂಡಿದ್ದಾರೆ, ಫ್ರಸ್ಟ್ರೇಟೆಡ್ ಆಗಿದ್ದಾರೆ, ಫ್ರಸ್ಟ್ರೇಟೆಡ್ ಆಗಿ ಹೇಳ್ತಾ ಇದ್ದಾರೆ.
ಸರ್, laxmihebbalkar ಮಾತ್ರವಲ್ಲ, ಎಲ್ಲರೂ ಕೂಡ ಕಾಂಗ್ರೆಸ್ನ ಸದಸ್ಯರೆಲ್ಲರೂ ಕೂಡ ತಾವು ಹತ್ತು ಬಾರಿ ಹತ್ತು ಬಾರಿ ಆ ಪದ ಬಳಕೆ ಮಾಡಿದ್ರಿ ಅಂತ ಹೇಳ್ತಿದ್ದಾರೆ
ಈಗ ನಿಮಗೆ ಹತ್ತು ಬಾರಿ ಪದ ಬಳಕೆ ಮಾಡಿದ್ರೆ ವಿಜುವಲ್ಸ್ ಇರಬೇಕು, ಆಡಿಯೋ ಇರಬೇಕು, ತೋರಿಸಿ.
ಸರ್. ಆಮೇಲೆ ನೀವು ಸರ್ ನೀವು ಕರ ಸರ್
ನಾನು ನಾನು ನನ್ನನ್ನು ಆರಿಸಿರೋದು ನಮ್ಮ ಪಾರ್ಟಿ ಶಾಸಕರೇ.
ಸರ್ laxmihebbalkar ಅವರು ನಿಮ್ಮ ಹಳೆ ಘಟನೆಯನ್ನ ಕೆದಕಿದ್ರ, ನೀವು ಕರ ಕಾರು ಚಲಾಯಿಸಿ ಒಬ್ಬರನ್ನ ಕೊಲೆ ಮಾಡಿದ್ರಿ ಅನ್ನೋ ಒಂದು ವಿಚಾರನೂ ಕೂಡ ಅಲ್ಲಿ ಪ್ರಸ್ತಾಪ ಆಯ್ತು. ಅದಕ್ಕೆ ನೀವು ರೊಚ್ಚಿಗೆ ಆ ರೀತಿ ಮಾತಾಡಿದ್ರಿ ಅಂತ.
ಅಲ್ಲಿ ಈಗ ನೀವು ನೀವೇನಂದರೆ ನೀವು ನಿಮ್ಮ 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 ಪ್ರಶ್ನೆಗಳ ಬಗ್ಗೆ ನನ್ನ ಕಾಮೆಂಟ್ಸ್ ಇಲ್ಲ. ಆದರೆ ಯಾವುದು ಪಬ್ಲಿಕ್ ಡೊಮೈನಲ್ಲಿದೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಬಲ್ಲೆ.
ಒಂದು ಇವತ್ತು ಶಾಸಕರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಅಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂಥ ವೈಫಲ್ಯವನ್ನು ಹೊಂದೈತಿ. ಯಾವುದೇ ರೀತಿಯಾದಂಥ ರಕ್ಷಣೆ ಇವತ್ತು ಶಾಸಕರಿಗೆ ಇಲ್ಲದ ಗತಿಯನ್ನ ತಂದು ಕೊಡ್ತಕ್ಕಂಥದ್ದನ್ನ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ತಾ ಇದೆ. ದೊಡ್ಡ ವಿಧಾನಸೌಧದಲ್ಲಿ ಯಾವ ರೀತಿಯಾಗಿ ನಲವತ್ತೈದು ಐವತ್ತು ಮಂದಿ ಒಂದು ಸಿಟಿ ಅವರ ಮೇಲೆ ಹಲ್ಲೆ ಮಾಡಕ್ ಪ್ರಯತ್ನ ಮಾಡ್ತಾರ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ಇವತ್ತು? ಸರ್ಕಾರದ ಕುಮ್ಮಕ್ಕಿನಿಂದ ಅನ್ನುವಂಥದ್ದು ಆಗ್ತಾ ಇದೆ. ಮಂತ್ರಿಗಳು ಈ ರೀತಿಯಾದಂತಹ ಚಟವನ್ನು ಮಾಡಿ ಬಂದ್ ಮಾಡ್ಲಿ. ಮೊದ್ಲು ವಿನಾಕಾರಣ ಶಾಸಕರ ಮೇಲೆ ದಬ್ಬಾಳಿಕೆ ಮಾಡಿಸುವಂಥದ್ದು ಆಗ್ಬಾರ್ದು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವು ಆಗ್ರಹ ಮಾಡ್ತಿದ್ವಿ. ಶಾಸಕರಿಗೆ ಕೂಡ ಇವತ್ತು ಇಲ್ಲಿ ಯಾವುದೇ ರೀತಿಯಾದಂತಹ ರಕ್ಷಣೆ ಇಲ್ಲ ಅನ್ನುವಂಥದ್ದನ್ನ ಇವತ್ತಿನ ಘಟನೆ ನಮಗೆ ಕಾಣ್ತಾ ಇದೆ. ಅದಕ್ಕಾಗಿ ನಾವು ಸಂಪೂರ್ಣವಾಗಿ ಇವತ್ತು ಇದಕ್ಕೆ ವಿರೋಧ ಮಾಡ್ತೀವಿ. ಕಾಂಗ್ರೆಸ್ ಪಾರ್ಟಿ ಎಲ್ಲಾ ಕ್ಷೇತ್ರದಲ್ಲಿ ವಿಫಲ ಆಗುವ ಜೊತೆಗೆ ಇವತ್ತು ಶಾಸಕರಿಗೆ ರಕ್ಷಣೆ ಕೊಡೋದ್ರಲ್ಲಿ ಸಂಪೂರ್ಣ ವಿಫಲ ಆಗೈತೆ.